ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ ಜೋಶಿ. ಈ ಘಟನೆಯನ್ನು ನೋಡಿ ನಗಬೇಕು ಅಳಬೇಕು ನನಗಂತೂ ಅರ್ಥ ಆಗ್ತಾ ಇಲ್ಲ. ತನ್ನದೇ ಸರ್ಕಾರ, ತನ್ನದೇ ನೇತೃತ್ವ, ತಾನೇ ಮುಖ್ಯಮಂತ್ರಿ, ತಾನೇ ಬೀದಿಗಿಳಿದು ಹೋರಾಟ ಮಾಡೋದು ಮತ್ತು ಫಾಸಿ ಶಿಕ್ಷೆಗಾಗಿ ಆಗ್ರಹವನ್ನು ಮಾಡೋದು, ಧಿಕ್ಕಾರ ಕೂಗುವುದು ಎಲ್ಲಿಯಾದರೂ ಕೇಳಿದ್ದೀರಾ? ಪಶ್ಚಿಮ ಬಂಗಾಳದಲ್ಲಿ ಏನೆಲ್ಲ ಆಗಲಿಕ್ಕೆ ಸಾಧ್ಯ ಇದೆ ಅನ್ನೋದಕ್ಕೆ ಈ ನಡೆದಂಥ ಬೆಳವಣಿಗೆ ನಮ್ಮೆದುರಿಗಿರುವಂಥ ಜ್ವಲಂತ ನಿದರ್ಶನ. ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಅಲಿಯಾಸ್ ಮಮತಾಜ್ ಬೇಗಂ ನಿನ್ನೆ ಬೀದಿಗಿಳಿದು ಹೋರಾಟವನ್ನು ಪ್ರಾರಂಭ ಮಾಡಿದ್ದಾರೆ. ಏನಂತ ಇವ್ರದ್ದು ಹೋರಾಟ, ಇವರ ಬೇಡಿಕೆಗಳೇನು? ಯಾರು ಆ ಯುವತಿಯ ಸಾಮೂಹಿಕ ಅತ್ಯಾಚಾರ ಮಾಡಿದ್ದಾರೋ ಅವರಿಗೆ ಗಲ್ಲಿಗೆ ಏರಿಸಬೇಕು, ಅವರ ಜೀವಮಾನ ಪರ್ಯಂತ ಅವರಿಗೆ ಶಿಕ್ಷೆ ಆಗಬೇಕು, ಜೀವಾವಧಿ ಶಿಕ್ಷೆ ಆಗಬೇಕು, ಗಲ್ಲು ಶಿಕ್ಷೆ ಆಗಬೇಕು. ಅಲ್ಲಿವರೆಗೂ ನಾವು ನಿರಂತರವಾಗಿ ಹೋರಾಟವನ್ನು ಮಾಡ್ತೀವಿ. ಎಂಥ ವಿಚಿತ್ರ, ಎಂಥ ವಿಪರ್ಯಾಸ ನೋಡ್ರಿ. R G Kar medical college ಏನಿದೆ, ಅಲ್ಲಿದ್ದಂಥ ಚೆಸ್ಟ್ ಮೆಡಿಸಿನ್ನ ಪಿ ಜಿ ಟ್ರೈನಿ ಏನಿದ್ದಾರೆ, ಮೊಮೆತೋ ದೇಬ್ನಾಥ್ ಅಂತ ಹೆಸರು, ಮೌಮಿತೋ ದೇಬ್ನಾಥ್ ಅಂತ. ಪಾಪ ಆ ಯುವತಿ ಕೇವಲ ಮತ್ತು ಕೇವಲ ಆ ಕಾಲೇಜಿನ ಒಳಗಡೆ ನಡೆಯುವಂಥ ಯಾವ ಅಂಗಾಂಗಗಳ ಕಳ್ಳ ಸಾಗಣೆ ನಡೀತಾ ಇತ್ತಲ್ಲ, ಅದನ್ನು ವಿರೋಧಿಸಿದ್ರು ಅನ್ನೋ ಕಾರಣಕ್ಕೆ ನಡೆದಂಥ ಸಾಮೂಹಿಕ ಅತ್ಯಾಚಾರ ಇದು. ಕಾಲೇಜಿನಲ್ಲಿ ಆಡಳಿತ ಸರಿಯಾಗಿದ್ದಿದ್ರೆ, ಅವರು ಯಾವುದೇ ರೀತಿಯಾದಂಥ ಈ ರೀತಿಯಾದಂಥ ಡ್ರಗ್ ಟ್ರಾಫಿಕಿಂಗ್ ಇಲ್ಲದೆ ಹೋಗಿದ್ರೆ, ಆ ಯುವತಿ ತನ್ನ ಪಾಡಿಗೆ ತಾನು ಓದ್ಕೊಂಡು ತನ್ನ ಎಜುಕೇಷನನ್ನು ಮುಗಿಸ್ಕೊಂಡು ಹೋಗಿ ಸರ್ವಿಸ್ ಮಾಡ್ತಾಯಿದ್ರು. ಕೊನೆಯ ವರ್ಷ ಟ್ರೈನಿ ಅವರು. ಒಳಗಡೆ ಇದ್ದಂಥ ಸಿಬ್ಬಂದಿಗಳೇ ಅಲ್ಲಿರುವಂಥ ಒಬ್ಬ ಇಂಟರ್ನ್ ಜೊತೆ ಮಿಲಾಪಿಯಾಗಿ ಅಂಗಾಂಗಗಳ ಕಳ್ಳ ಸಾಗಣೆ ಮಾಡ್ತಾ ಇರ್ತಾರೆ, ಔಷಧಿಗಳ ಮಾರಾಟ ಮಾಡ್ತಾ ಇರ್ತಾರೆ, ಸೆಕ್ಸ್ ರ್ಯಾಕೆಟ್ ನಡೀತಾ ಇರ್ತದೆ, ಡ್ರಗ್ ಟ್ರಾಫಿಕಿಂಗ್ ನಡೀತಾ ಇರ್ತದೆ. ಇದೆಲ್ಲ ನಡೆದದ್ದನ್ನು ವಿರೋಧಿಸುತ್ತೆ ಆ ಹುಡುಗಿ. ಹಾಗೆ ವಿರೋಧಿಸಿದ್ದಕ್ಕೆ ಅವಳ ವಿರುದ್ಧ ಪ್ರತಿ ದಿವಸ ಆಕೆಗೆ ಕಿರಿಕಿರಿ ಮಾಡೋದು, ಕಾಟ ಕೊಡೋದು ಈ ರೀತಿ ಕಳೆದ ಎರಡು ತಿಂಗಳಿಂದ ನಡೀತಾ ಇರುತ್ತೆ. ಕೊನೆಗೆ ಒಂದು ದಿವಸ ಆ ಸೆಮಿನಾರ್ ರೂಮಲ್ಲಿ ಸಾಮೂಹಿಕವಾಗಿ ಅತ್ಯಾಚಾರ ಮಾಡಲಾಗತ್ತೆ. ಈ ಇಡೀ ಮೋಡಸ್ ಆಪರಂಡಿಯಲ್ಲಿ ಪ್ರಿನ್ಸಿಪಾಲ್ ಕೂಡ ಭಾಗಿದಾರನಾಗಿರ್ತಾನೆ. ಏಕೆಂದರೆ ಈ ರೀತಿ ಮಾಡ್ತಾ ಇದ್ದಂಥ ಒಳ ವ್ಯವಹಾರಗಳೇನಿದ್ದಾವೆ, ಅಲ್ಲಿ ನಡೀತಾ ಇರೋಂಥ ಭ್ರಷ್ಟಾಚಾರ ಏನಿರುತ್ತೆ, ಅಲ್ಲಿರುವಂಥ ಸೆಕ್ಸ್ ರಾಕೆಟ್ ಏನಿರ್ತದೆ, ಆಮೇಲೆ ಸ್ಮಗ್ಲಿಂಗ್ ಏನಿರುತ್ತೆ, ಅದೆಲ್ಲದರ ಕಟ್ಸು ಆತನಿಗೆ ಹೋಗ್ತಾ ಇರುತ್ತೆ, ಕಿಕ್ ಬ್ಯಾಕು. ಹೀಗಾಗಿ ಆತ ಇದಕ್ಕೆಲ್ಲ ಮಸಲತ್ತು ಮಾಡಿ ಅವ್ರಿಗೇನು ಬೇಕೋ ಆ ವ್ಯವಸ್ಥೆಯನ್ನು ಮಾಡ್ಕೊಂಡು ಕೊಡ್ತಾ ಇರ್ತಾನೆ. ಈ ಹುಡುಗಿ ವಿರೋಧಿಸಿದ್ದಕ್ಕೆ, ವಿದ್ಯಾರ್ಥಿನಿ ವಿರೋಧಿಸಕ್ಕೆ, ವೈದ್ಯ ವಿರೋಧಿಸಿದ್ದಕ್ಕೆ ಆಕೆಯನ್ನು ಟಾರ್ಗೆಟ್ ಮಾಡಲಾಗತ್ತೆ.
ಯಾವಾಗ ಇದು ಈ ರೀತಿ ಹೊರಗಡೆ ಬಂದ್ಬಿಡುತ್ತೆ ವಿಷಯ, ಯಾವಾಗ ಈಕೆ ಅತ್ಯಾಚಾರಕ್ಕೆ ಕೊಲೆ ಆಗುತ್ತೋ ಅವಾಗ ಇಡೀ ಸಮೂಹಕ್ಕೆ ವಿಷಯ ಗೊತ್ತಾಗ್ಬಿಡುತ್ತೆ. ಯಾರ್ಯಾರು ಈ ಷಡ್ಯಂತ್ರದ ಹಿಂದಿದ್ದಾರೆ, ಯಾರ್ಯಾರು ಈ ದೌರ್ಜನ್ಯದ ಹಿಂದಿದ್ದಾರೆ, ಯಾರ್ಯಾರು ಈ ಅತ್ಯಾಚಾರದ ಹಿಂದಿದ್ದಾರೆ ಹೊರಗಡೆ ಬಂದ್ಬಿಡುತ್ತೆ ಅಂತ ಒಬ್ಬ ಸ್ಕೇಪ್ ಗೋಟ್ನ ಹುಡುಕಲಾಗತ್ತೆ. ಒಬ್ಬ ಸ್ಕೇಪ್ ಗೋಟ್ನ ಹುಡುಕಲಾಗತ್ತೆ, ಸಂಜಯ್ ರಾಯ್ ಅಂತ. ಆತನನ್ನು ಬಂಧಿಸಿಬಿಡ್ತಾರೆ. ಅಲ್ಲಿಗೆ ಕೇಸ್ ಮುಗಿದು ಹೋಗುತ್ತೆ ಅಂತ ಎಲ್ಲರೂ ಪರಿಭಾವಿಸಿರ್ತಾರೆ. ಆದರೆ ಯಾವಾಗ ಪ್ರತಿಭಟನೆ ಜಾಸ್ತಿ ಆಗುತ್ತೋ, ಯಾರಿಗೆ ಎಲ್ಲ ವಿಷಯಗಳು ಗೊತ್ತಿರುತ್ತೋ, ಸೂಕ್ಷ್ಮತೆಗಳು ಉಳಿದ ವಿದ್ಯಾರ್ಥಿನಿಯರಿಗೆ, ಉಳಿದ ವೈದ್ಯರಿಗೆ ಗೊತ್ತಿರುತ್ತೋ ಅವರು ಬೀದಿಗಿಳಿದು ಪ್ರತಿಭಟನೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಮಧ್ಯರಾತ್ರಿ ಹದಿನಾಲ್ಕನೇ ತಾರೀಕು ಮಧ್ಯರಾತ್ರಿ ಪ್ರತಿಭಟನೆ ಶುರುವಾಗುತ್ತೆ. ಯಾವಾಗ ಪ್ರತಿಭಟನೆ ಶುರುವಾಗುತ್ತೆ, ಯಾವಾಗ ಹೈಕೋರ್ಟ್ಗೆ ಹೋಗುತ್ತೋ, ಯಾವಾಗ ಸಿ ಬಿ ಐ ಆರ್ಡರ್ ಮಾಡುತ್ತೋ ನೋಡಿ, ಮಜಾ ನೋಡಿ. ಅಲ್ಲಿಯ ಪೊಲೀಸ್ ಆಫೀಸರು ಮತ್ತು ಸರ್ಕಾರದ ಪರವಾಗಿರುವಂಥ ವಕೀಲ ಈ ಕೇಸನ್ನು ಸಿ ಬಿ ಐ ಕೊಡ್ಲಿಕ್ಕೆ ತಯಾರಾಗೋದಿಲ್ಲ. ಕನಿಷ್ಠ ಒಂದು ವಾರ ನಮ್ಗೆ ಸಮಯ ಕೊಡಿ ಅಂತ ಕೇಳ್ತಾರೆ. ಯಾಕೆ ಒಂದು ವಾರ ಸಮಯ ಬೇಕು ಇವ್ರಿಗೆ? ಎಲ್ಲವನ್ನು ಮುಚ್ಚಿ ಹಾಕ್ಲಿಕ್ಕ? ಕೋರ್ಟ್ ಹೇಳುತ್ತೆ ಆ ರೀತಿ ಸಮಯ ಕೊಡೋಕ್ಕಾಗಲ್ಲ, ನೀವು ನಿಷ್ಪಕ್ಷಪಾತವಾದ ತನಿಖೆಯನ್ನು ಮಾಡ್ತಾ ಇಲ್ಲ, ನೀವು ಯಾವ ಪ್ರಿನ್ಸಿಪಾಲನ್ನು ಉಚ್ಚಾಟನೆ ಮಾಡಬೇಕಾಗಿತ್ತು, ಅಮಾನತು ಮಾಡಬೇಕಾಗಿತ್ತು, ಆತನನ್ನು ಇನ್ನೊಂದು ಕಾಲೇಜಿನಲ್ಲಿ ಪ್ರಿನ್ಸಿಪಾಲ್ ಮಾಡಿದ್ದೀರಿ. ಈ ರೀತಿ ನೀವು ತನಿಖೆ ಮಾಡೋದಾದರೆ ಇದು ನಿಷ್ಪಕ್ಷಪಾತವಾದ ತನಿಖೆ ಆಗೋದಿಲ್ಲ. ಆದ್ದರಿಂದ ಇದನ್ನು ಸಿ ಬಿ ಐಗೆ ಹ್ಯಾಂಡ್ ಓವರ್ ಆಗಬೇಕು. ಇಲ್ಲ ಒಂದು ವಾರ ಟೈಮ್ ಕೊಡಿ, ಒಂದು ವಾರ ಕೊಡೋಕ್ಕಾಗೋದಿಲ್ಲ, ಹೋಗಲಿ ಒಂದು ದಿವಸ ನಮಗೆ ಟೈಮ್ ಕೊಡಿ ಅಂತಾರೆ. ನೋಡಿ ಯಾವ ರೀತಿಯದಾದಂಥ ಒಳ ಲೆಕ್ಕಾಚಾರಗಳಿರ್ತಾವಂತ ಆಲೋಚನೆ ಮಾಡಿ. ಕೋರ್ಟ್ ಹೇಳುತ್ತೆ ಸಾಧ್ಯವಿಲ್ಲ, ಈ ಕ್ಷಣಕ್ಕೆ ನೀವು ಇವ್ರಿಗೆ ಹ್ಯಾಂಡ್ ಓವರ್ ಮಾಡಬೇಕು ಅಂತ. ವಿಧಿ ಕಾಣದೆ ಸಿ ಬಿ ಐಗೆ ಪ್ರಕರಣವನ್ನು ಹ್ಯಾಂಡ್ ಓವರ್ ಮಾಡಲಾಗತ್ತೆ, ಹಸ್ತಾಂತರ ಮಾಡಲಾಗತ್ತೆ. ನಿಜವಾದಂಥ ಆರೋಪಿಗಳು ಯಾರು ಹಾಗಾದರೆ? ನಿಜವಾದಂಥ ಆರೋಪಿಗಳು ಅಲ್ಲಿರುವಂಥ ಟಿ ಎಮ್ ಸಿಯ ಕಾರ್ಯಕರ್ತರು. ಒಬ್ಬನ ಹೆಸರಿದೆ ಗೋಲಂ ಆಜಮ್ ಅಂತೇಳಿ, ಇನ್ನೊಬ್ಬ ಸೌದೀಪ್ ಸಿನ್ಹಾ ಅಂಥೇಳಿ, ಮತ್ತೊಬ್ಬ ಶಹಬಾಜ್ ಖಾನ್ ಅಂತ, ಇನ್ನೊಬ್ಬ ಅರ್ಷಮ್ ಆಲಂ ಅಂಥೇಳಿ. ಇವರು ಈ ದಂಧೆ ನಡೆಸ್ತಾ ಇರ್ತಾರೆ. ಈ ಇಡೀ ಒಳಗೆ ನಡೀತಾ ಇದ್ದಂಥ ಮೋಡಸಪರಂಡಿ, ಕಳ್ಳ ಸಾಗಣೆ, ಔಷಧಿಗಳ ಮಾರಾಟ, ಇದೆಲ್ಲದರ ಹಿಂದೆ ಇವರು ಇರ್ತಾರೆ. ಟಿ ಎಮ್ ಸಿ ಕಾರ್ಯಕರ್ತರ ಮಕ್ಕಳು, ಅವರ ಕಾರ್ಯಕರ್ತರು ಎಲ್ಲರೂ ಸೇರಿ ಮಾಡಿದಂಥ, ಯಾವಾಗ ಈಕೆ ಹೊರ ಹಾಕಿಬಿಡ್ತಾಳೆಲ್ಲ, ಇದನ್ನು ಇಡೀ ಹಗರಣ ಹೊರಗಡೆ ಬರುತ್ತೆ ಅಂದಾಗ ಆಕೆಯ ಮೇಲೆ ಅತ್ಯಾಚಾರ ಮಾಡಲಾಗುತ್ತೆ. ರಿಪೋರ್ಟ್ ಬರುತ್ತೆ. ರಿಪೋರ್ಟ್ ಬಂದ ಸಂದರ್ಭದಲ್ಲಿ ಒಬ್ಬನೇ ಅತ್ಯಾಚಾರ ಮಾಡಿದಾನಂತೆ ಸುಳ್ಳು ರಿಪೋರ್ಟ್ ಮಾಡಿರ್ತಾರಿಲ್ಲ, ಒಂದು ನೂರ ಐವತ್ತು ಎಮ್ ಎಲ್ನಷ್ಟು ಸ್ಪರ್ಮ್ ಬರುತ್ತೆ, ವೀರ್ಯ ಬರುತ್ತೆ. ಅಷ್ಟು ಬರಬೇಕು ಅಂತಂದ್ರೆ ಎಷ್ಟು ಜನ ಈ ಪಾಪ ಯುವತಿಯ ಮೇಲೆ ಅತ್ಯಾಚಾರ ಮಾಡಿರ್ಬೋದು ಆಲೋಚನೆಯನ್ನು ಮಾಡಿ. ಯಾವಾಗ ಸಿ ಬಿ ಐಗೆ ಹ್ಯಾಂಡ್ ಓವರ್ ಆಯಿತು, ಮಮತಾ ಬೇಗಮ್ಗೆ ತಲೆ ತಲೆ ಕೆಟ್ಟು ಹೋಗ್ಬಿಡುತ್ತೆ. ಇನ್ನು ಎಲ್ಲವೂ ಹೊರಗಡೆ ಬರುತ್ತೆ, ಇದಂತೂ ಖಚಿತ ಆಗಿಬಿಡುತ್ತೆ. ಸರ್ಕಾರಕ್ಕೆ ಕೆಟ್ಟ ಹೆಸರು ಬರುತ್ತೆ ಅಂತ ಗೊತ್ತಾಗುತ್ತೆ. ಸ್ವತಃ ಈಕೆ ಬಲಗೈ ಬಂಟಾಗಿರ್ತಾನೆ ಆ ಪ್ರಿನ್ಸಿಪಾಲು. ಆವಾಗ ಬೀದಿಗಿಳಿದು ಹೋರಾಟ ಮಾಡ್ತೀನಿ ಅಂತ, ಮೊದಲು ಭಾನುವಾರ ಬೀದಿಗಿಳಿದು ಹೋರಾಟ ಮಾಡ್ತೀನಿ ಅಂತ ಶುರು ಮಾಡಿದ್ದೆ ಅದು. ಭಾನುವಾರದೊಳಗಡೆ ಸಿ ಬಿ ಐ ಅವರು ಒಂದು ತಾರ್ಕಿಕ ಅಂತ್ಯವನ್ನು ಕೊಡಬೇಕು, ಇಲ್ಲದೆ ಹೋದರೆ ನಾನು ಬೀದಿಗಿಳಿದು ಹೋರಾಟ ಮಾಡ್ತೀನಿ. ಈಗ ನೋಡಿದರೆ ಶುಕ್ರವಾರವೇ ಶುರು ಮಾಡಿದ್ದಾರೆ ಹೋರಾಟನ, ಅದು ಬೀದಿಗಿಳಿದು ಹೋರಾಟ.
ಆ ಕಡೆ ಆಮೇಲೆ ಇದನ್ನು ಮಾಡಿದ್ದು ಯಾರು ಅಂತ ಆಕೆ ಕೇಳಬೇಕು. ವಾಮ್ ಅವ್ರು ರಾಮ್ನೆ ಕಿಯಾ ಹೇ ಅಂತ. ವಾಮ್ ಅಂದ್ರೆ ವಾಮಪಂಥೀಯ ಲೆಫ್ಟಿಸ್ಟ್ಗಳು, ಕೆಂಪು ಜೆಂಡಾ ಹಿಡ್ಕೊಂಡು ಓಡಾಡ್ತಾರಲ್ಲ ಅವರು ಈ ಹಗರಣದ ಹಿಂದಿದ್ದಾರೆ. ಇನ್ನೊಂದು ರಾಮ್ ಅಂತ ತಿರಂಗ ಹಿಡ್ಕೊಂಡು ಯಾರ್ಯಾರು ಓಡಿದ್ರೆ ಅವರೆಲ್ಲ ಬಿ ಜೆ ಪಿಯವರು, ಅವರಿಬ್ಬರು ಮಾಡಿದ್ದ ಹಗರಣ ಅಂತ. ಮಾಡಿದವರು ಇವರದೇ ಕಾಲೇಜಿನಲ್ಲಿದ್ದಂಥ ಸಿಬ್ಬಂದಿ ವರ್ಗ ಮತ್ತು ಅಲ್ಲಿದ್ದಂಥ ಇಂಟರ್ನ್ಶಿಪ್ನ ವಿದ್ಯಾರ್ಥಿನಿ ವಿದ್ಯಾರ್ಥಿಗಳು, ಜೊತೆಗೆ ಟಿ ಎಮ್ ಸಿ ಕಾರ್ಯಕರ್ತರು, ಇಷ್ಟು ಜನ ಹೆಸರು ಹೇಳಿದ್ನಲ್ಲ ಅವರು. ಈಕೆ ವಾಮ್ ಅವ್ರು ರಾಮ್ನೇ ಕಾಮ್ ಕಿಯಾ ಹೇ, ಅವ್ರ ವಿರುದ್ಧ ಹೊರಟ. ಅಲ್ಲಿ ಕಮ್ಯುನಿಸ್ಟು ಧಿಕ್ಕಾರ ದಿವಸ್ ಅಂತೇಳಿ ಅವ್ರು ಶುರು ಮಾಡಿದ್ದಾರೆ. ಇದರಿಂದ ಭಾಳ ದೊಡ್ಡದಾದಂಥ ಷಡ್. ಹಿಂದೆ ಎರಡು ಸಾವಿರದ ಒಂದರಲ್ಲಿ ಇದೇ ರೀತಿ ಒಬ್ಬ ವಿದ್ಯಾರ್ಥಿ ಅಲ್ಲಿ ನಡೆದಂಥ ಈ ರೀತಿ ಟ್ರಾಫಿಕಿಂಗನ್ನು, ಕಳ್ಳಸಾಗಣೆಯನ್ನು, ಔಷಧಿಗಳ ಮಾರಾಟವನ್ನು, ಸೆಕ್ಸ್ ರ್ಯಾಕೆಟನ್ನು ಹೊರಗೆ ಹಾಕಿದ್ದಕ್ಕೆ, ಪ್ರತಿಭಟಿಸಿದ್ದಕ್ಕೆ ಅದಕ್ಕೆ ಆತನನ್ನು ಕೊಲೆ ಮಾಡಿ ಹಾಕಲಾಯಿತು. ಇಪ್ಪತ್ತ್ಮೂರು ವರ್ಷಗಳ ಹಿಂದೆ ನಡೆದ ಘಟನೆ ಇದೇ ಆರ್ ಜಿ ಕಾರ್ ಕಾಲೇಜಿನಲ್ಲಿ. ಈಗ ಯಾವಾಗ ಇಡೀ ವ್ಯವಸ್ಥೆ ಇವಳ ವಿರುದ್ಧ ತಿರುಗಿ ಬಿತ್ತು, ಮಮತಾ ಬೇಗಂ ವಿರುದ್ಧ, ಆಕೆಯ ಬೀದಿಗೆ ನಿಂತು ಹೋರಾಟ. ನೋಡಿ, ಇವರು ರಾಜಕಾರಣಕ್ಕೆ ಬಂದದ್ದೇ ಆ ರೀತಿ. ಬೀದಿಗಿಳಿದು ಹೋರಾಟ ಮಾಡೋದು, ಪ್ರತಿಭಟನೆ ಮಾಡುವುದು, ಅದರ ಮೂಲಕವೇ ರಾಜಕೀಯ ಬಂದಿದ್ದು. ದಂಗೆ ದಂಗೆ ಎಬ್ಬಿಸುವಂಥ ಕೆಲಸ, ಲಾ ಆ್ಯಂಡ್ ಆರ್ಡರ್ ಹಾಳು ಮಾಡೋದು, ತನ್ನ ಮೂಲಕ ರಾಜಕೀಯ ಬೇಳೆಯನ್ನು ಬೇಯಿಸ್ಕೊಳ್ಳೋದು. ಇದು ಮಮತಾ ಬೇಗಂ. ಮುಂಚೆ ಕಮ್ಯುನಿಸ್ಟ್ ಇದೇ ಕೆಲಸ ಮಾಡಿ ರಾಜಕಾರಣಕ್ಕೆ ಬಂದದ್ದಲ್ಲಿ ಮಮತಾ ಬೇಗಂಗಿಂತ ಮುಂಚೆ. ಮಮತಾ ಬೇಗಂ ಅವ್ರನ್ನ ಇಳಿಸ್ತಾರೆ. ಹೆಂಗೆ ಮತ್ತೆ ಅದೇ ಬೀದಿಗಿಳಿದು ಹೋರಾಟ ಮಾಡ್ತೀನಿ ಅಂಥೇಳಿ ಅರಾಜಕತೆಯನ್ನು ಸೃಷ್ಟಿ ಮಾಡಿ ತಾನು ಮುಖ್ಯಮಂತ್ರಿಯಾಗಿ ಕೂತ್ಕೊತಾಳೆ. ಈಗ ಯಾವಾಗ ತನ್ನ ಮೈ ಮೇಲೆ ಬಂದ್ಬಿಡ್ತೋ ಆವಾಗ ತಂದೇ ಸರ್ಕಾರ ಇದ್ದು, ತಾನೇ ಮುಖ್ಯಮಂತ್ರಿ ಇದ್ದು, ತಾನೇ ಹೋರಾಟ ಕೇಳಿದ್ಬಿಟ್ಟಿದ್ದಾರೆ. ಈಗ ನೋಡಿ, ಬರ್ಖಾದತ್ತು ಪಕ್ಕಾ ಲೆಫ್ಟಿಸ್ಟು, ಈ ದೇಶದಲ್ಲಿ ನರೇಂದ್ರ ಮೋದಿ ವಿರುದ್ಧ ಕತ್ತಿ ಮಸೀಯೋದ್ರಲ್ಲಿ ನಂಬರ್ ಒನ್. ಆಕೆ ಇದರ ವಿರುದ್ಧವಾಗಿ ಒಂದು ಆರ್ಟಿಕಲ್ ಬರೆದಕ್ಕೆ ಈಗ ಬರ್ಖಾದತ್ ಮೇಲೆ ಕೇಸ್ ಹಾಕಿದೆ ಅಲ್ಲಿ ಪೊಲೀಸರು. ಅಂದರೆ ಯಾವ ಮಟ್ಟಿಗೆ ಗುಲಾಮಗಿರಿಯನ್ನು ಅಲ್ಲಿ ತಂತ್ರವನ್ನು ಅನುಸರಿಸ್ತಾ ಇದ್ದಾರೆ ಅಲ್ಲಿ ಪೊಲೀಸರು ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. ಈಗ ಸಿ ಬಿ ಐ ಅವರು ಎನ್ಕ್ವೈರಿ ಮಾಡ್ತಾ ಇದ್ದಾರೆ. ಸಿ ಬಿ ಐ ಅವರು ಎನ್ಕ್ವೈರಿ ಮಾಡಲಿಕ್ಕೆ ಅನು ಅನುಕೂಲ ಆಗಲಾರ್ದ ಹಾಗೆ ಅಲ್ಲಿ ಇಡೀ ವ್ಯವಸ್ಥೆಯನ್ನು ಹಾಳು ಮಾಡಲಿಕ್ಕೆ ಯಾವ ಸೀನ್ ಆಫ್ ಕ್ರೈಮ್ ಇದೆಯಲ್ಲ, ಯಾವ ಜಾಗದಲ್ಲಿ ಅತ್ಯಾಚಾರ ನಡೆದಿತ್ತಲ್ಲ ಅಲ್ಲಿ ಹೋಗಿ ಬುಧವಾರ ದಿವಸ ರಾತ್ರಿ ಎಲ್ಲ ನುಗ್ಗಿ ಎಲ್ಲ ಚಲ್ಲಾಪಿಲ್ಲಿ ಮಾಡಿ ಅವ್ರಿಗೇನೂ ದಾಖಲಾತಿ ಸಿಕ್ಕಿರಬಾರ್ದು ಆ ರೀತಿ ಮಾಡಿ ಹೋಗಿದ್ದಾರೆ. ಈಗ ಮಮತಾ ಬೇಗಂ ಕೇಳಿದ್ರೆ, ಯಾವಾಗ ಈ ಘಟನೆ ಆಗತ್ತೋ ಆದ ತಕ್ಷಣ ಅದಕ್ಕೆ ಪೊಲೀಸ್ ದಸ್ತಗಿರಿ ಹಾಕಿ ಅದನ್ನು ಬಂದೋಬಸ್ತ್ ಮಾಡಿ ಭದ್ರತೆ ಕೊಡಬೇಕಲ್ವಾ? ಯಾರ ಕೆಲಸ? ಅಲ್ಲಿ ಗೃಹ ಸ ಗೃಹ ಸಚಿವೆ ಮತ್ತು ಅಲ್ಲಿ ಆರೋಗ್ಯ ಸಚಿವರು ಈ ಕೆಲಸ ಮಾಡಬೇಕು. ಆರೋಗ್ಯ ಸಚಿವರು ಯಾರು? ಮಮತಾ ಬೇಗಮ್ಮು. ಗೃಹ ಸಚಿವರು ಯಾರು? ಮಮತಾ ಬೇಗಮ್ಮು. ಮುಖ್ಯಮಂತ್ರಿ ಯಾರು? ಮಮತಾ ಬೇಗಮ್ಮು. ಮೂರು ಅವರೇ. ಈ ಆಸ್ಪತ್ರೆಯಲ್ಲಿ ಯಾವ ಜಾಗದಲ್ಲಿ ಈ ಕ್ರೈಮ್ ಆಗಿದೆ ಆ ಜಾಗಕ್ಕೆ ಭದ್ರತೆ ಕೊಡಬೇಕು ಅನ್ನುವಂಥ ಕನಿಷ್ಠ ಜ್ಞಾನ ಇವರಿಗಿಲ್ಲ, ಅಥವಾ ಬೇಕಂತ ಬಿಟ್ಟದ್ದು. ಒಂದು ಸಾವಿರ ಜನ ಡಿ ಟಿ ಎಮ್ ಸಿ ಕಾರ್ಯಕರ್ತರು, ಪುಂಡರು, ರೌಡಿಗಳು ಒಳಗಡೆ ನುಗ್ಗಿ ಇಡೀ ವ್ಯವಸ್ಥೆಯನ್ನು ಹಾಳು ಮಾಡಿದರು. ಈಗ ಮಮತಾ ಬೇಗಂ ನ್ಯಾಯ ಬೇಕು ಅಂತ ಹೋರಾಟ ಕೇಳಿದ್ದಾರೆ. ಯಾರು ನಾ ನ್ಯಾಯ ಕೊಡಬೇಕು ಇವರಿಗೆ? ಇವರ ಅಧಿಕಾರದ ಅವಧಿಯಲ್ಲಿ ನಡೆದಂಥ ಘಟನೆ. ನರೇಂದ್ರ ಮೋದಿ ಅವರು ಅದು ಯಾಕೆ ಇವ್ರಿಗೂ ಇಷ್ಟು ಲೀನಿಯನ್ಸ್ ಕೊಟ್ಟಿದ್ದಾರೆ ಅಂತ ನನಗೆ ಇನ್ನೂ ಅರ್ಥ ಆಗ್ತಾ ಇಲ್ಲ. ರಾಷ್ಟ್ರಪತಿ ಆಡಳಿತ ಹೇಳಲಿಕ್ಕೆ ಆಗಲ್ಲ ಅಂತ ತಿಳ್ಕೊಳ್ಳಿ. ಆರ್ಟಿಕಲ್ ಮುನ್ನೂರ ಐವತ್ತೈದರ ಪ್ರಕಾರ ಮಧ್ಯಪ್ರವೇಶ ಮಾಡ್ಬೋದಲ್ಲ ಕೇಂದ್ರ ಸರ್ಕಾರ. ನೀವು ರಾಷ್ಟ್ರಪತಿ ಆಡಳಿತ ಹೇರಲ್ಲ, ನೀವು ಪ್ರಜಾಪ್ರಭುತ್ವ ರೀತಿಯಲ್ಲಿ ಚುನಾಯಿತರಾಗಿ ಬಂದ ಸರ್ಕಾರವನ್ನು ನಾವು ಹಾಗೆ ಉಳಿಸ್ಕೋತೀವಿ ಅಂತ ಇವ್ರದ್ದು ಸಿದ್ಧಾಂತ ಅಂತ ಇಟ್ಕೊಳ್ಳಿ ನರೇಂದ್ರ ಮೋದಿ ಅವ್ರದ್ದು. ಆರ್ಟಿಕಲ್ ಮುನ್ನೂರ ಐವತ್ತಾರರ ಪ್ರಕಾರ ನಾವು ಇದನ್ನ ಸರ್ಕಾರವನ್ನು ಬರ್ಖಾಸ್ತುಗೊಳಿಸೋದಿಲ್ಲ, ರಾಷ್ಟ್ರಪತಿ ಆಡಳಿತ ಹೇರೋದಿಲ್ಲ. ಆರ್ಟಿಕಲ್ ಮುನ್ನೂರ ಐವತ್ತೈದು ಏನು ಹೇಳುತ್ತೆ? ಆರ್ಟಿಕಲ್ ಮುನ್ನೂರ ಐವತ್ತು ಯಾವಾಗ ಒಂದು ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹಾಳಾಗುತ್ತೋ ಅವು ಸ್ವತಃ ಕೇಂದ್ರ ಸರ್ಕಾರ ಮಧ್ಯಪ್ರವೇಶಿಸಿ ಅಲ್ಲಿ ಕಾನೂನನ್ನು ಮತ್ತು ವ್ಯವಸ್ಥೆಯನ್ನು ಸುವ್ಯವಸ್ಥೆಗೊಳಿಸಬಹುದು ಅನ್ನುವಂಥ ಒಂದು ಅವಕಾಶ ಕೇಂದ್ರಕ್ಕಿದೆ. ಅದನ್ನಾದರೂ ಮಾಡಬಹುದಲ್ವಾ? ಈ ರೀತಿ ಮಮತಾ ಬೇಗಮ್ನಂಥವ್ರ ಅರಾಜಕತೆಯನ್ನು ಮಾಡ್ಕೊಂಡು ನೋಡ್ತಾ ಕೂಡ್ಬೇಕಲ್ಲ ಜನ, ನಮ್ಗೆ ಅದ್ರ ಬಗ್ಗೆ ನೋವಾಗ್ತಾ ಇರೋದು. ಏನಾಗಬಹುದು ಬೆಳವಣಿಗೆ ನೋಡಿ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಹಭಾಗಿತ್ವ ಇಲ್ಲದೆ ಈ ಅಭಿಯಾನ ನಡೆಸೋದು ತುಂಬ ಕಷ್ಟ ಸಾಧ್ಯ. ನಮಸ್ಕಾರ.